ರೋಟರಿ ಕ್ಲಬ್ ಬೀದರ್ ವತಿಯಿಂದ ಬೀದರ್ನ ಬ್ರೀಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ರೋಟರಿ ಕ್ಲಬ್ ನಿಕಟಪೂರ್ವ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಹಾಗೂ ಅಧ್ಯಕ್ಷರಾದ ಬಸವಕುಮಾರ ಪಾಟೀಲ್ ಅವರ ನೇತೃತ್ವದಲ್ಲಿ ಸ್ಥಾಪಿಸಲಾದ ಶುದ್ಧ ಕುಡಿಯುವ ನೀರಿನ ಘಟಕ ಲೋಕಾರ್ಪಣೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. DGNRI District 3160 Rotarian Doctor Trivikram Joshi Raichur ಇವರು ಲೋಕಾರ್ಪಣೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಕಳೆದ 52 ವರ್ಷಗಳಿಂದ ಬೀದರ್ ಜಿಲ್ಲೆಯಲ್ಲಿ ರೋಟರಿ ಕ್ಲಬ್ ಶಿಕ್ಷಣ, ಆರೋಗ್ಯ ಸೇವೆ, ಮಹಿಳಾ ಸಬಲೀಕರಣ, ಗ್ರಾಮೀಣ ಭಾಗದಲ್ಲಿ ಅರಿವು ಜಾಗೃತಿ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಸೇವಾ ಚಟುವಟಿಕೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಕೋವಿಡ್ ಸಮಯದಲ್ಲಿಯೂ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಲಾಗಿತ್ತು. ಇದರಿಂದಾಗಿ ದಿನನಿತ್ಯ 8ರಿಂದ 10 ಸಾವಿರ ಜನರಿಗೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಿದಂತಾಗಿದೆ. ನಿಕಟಪೂರ್ವ ಅಧ್ಯಕ್ಷರಾದ ಸೋಮಶೇಖರ್ ಅವರು 6 ತಿಂಗಳಿಂದ ಈ ಕುಡಿಯುವ ನೀರಿನ ಘಟಕಕ್ಕಾಗಿ ಯೋಜನೆ ರೂಪಿಸಿದ್ದು, ತಯಾರಿ ಮಾಡಿದ್ದು, ಈಗ ಪ್ರಸಕ್ತ ಅಧ್ಯಕ್ಷರಾದ ಬಸವಕುಮಾರ್ ಪಾಟೀಲ್ ಅವರ ಸಹಯೋಗ ಹಾಗೂ ದಾನಿಗಳಾದ ಜಗದೀಶ್ ಖೂಬಾ ಜೊತೆಗೆ ಶಿವಾನಂದ್ ಪಾಟೀಲ್ ಅವರ ಸಹಕಾರದಿಂದ ಸುಮಾರು 15,000 ಜನರಿಗೆ ಕುಡಿಯುವ ನೀರಿನ ಪೂರೈಕೆ ಮಾಡುವ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಿದ್ದು ಮೆಚ್ಚುಗೆಯ ಕಾರ್ಯವಾಗಿದೆ ಎಂದರು. ಇದೇ ರೀತಿಯ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಕೈಗೆತ್ತಿಕೊಂಡು ಹತ್ತು ಹಲವಾರು ಜನರಿಗೆ ಅನುಕೂಲವಾಗಲಿ ಎಂದು ತಿಳಿಸಿದರು. ಈ ಕುರಿತಾಗಿ ಸೋಮಶೇಖರ್ ಪಾಟೀಲ್ ಅವರು ಮಾತನಾಡಿ, ರೋಟರಿ ಕ್ಲಬ್ನ ಪ್ರಸಕ್ತ ಅಧ್ಯಕ್ಷರಾಗಿರುವ ಬಸವಕುಮಾರ್ ಪಾಟೀಲ್ ಹಾಗೂ ಅವರ ಟೀಮ್ನವರು ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಿದ ಕ್ರೆಡಿಟ್ ನನಗೆ ನೀಡಿದ್ದು, ಅದು ಅವರ ದೊಡ್ಡ ಗುಣವಾಗಿದೆ ಎಂದರು. ನನ್ನ ಅವಧಿಯ ಒಳ್ಳೆಯ ಪ್ರಾಜೆಕ್ಟ್ ಇದಾಗಿದ್ದು, ಬಸವಕುಮಾರ್ ಪಾಟೀಲ್ ಹಾಗೂ ಅವರ ಅವಧಿಯಲ್ಲಿ ಲೋಕಾರ್ಪಣೆ ಮಾಡಲಾಗಿದೆ. ನನ್ನ ಅವಧಿಯಲ್ಲಿ ಮಾಡಿದ ಪ್ರಾಜೆಕ್ಟ್ಗೆ ಎಲ್ಲರೂ ಬಹಳಷ್ಟು ಸಹಕಾರ ನೀಡಿದ್ದು, ಬಸವಕುಮಾರ್ ಪಾಟೀಲ್ ಅವರಿಗೂ ಅದೇ ಸಹಕಾರ ನೀಡಲಾಗುವುದು ಎಂದು ನಿಕಟಪೂರ್ವ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಮಾತನಾಡಿ ತಿಳಿಸಿದರು. ಅಧ್ಯಕ್ಷರಾದ ಬಸವಕುಮಾರ್ ಪಾಟೀಲ್ ಅವರು ಮಾತನಾಡಿ, ಸೋಮಶೇಖರ್ ಪಾಟೀಲ್ ಅವರ ಯೋಜನೆ ಇದಾಗಿದ್ದು, ಅವರ ಮಾರ್ಗದರ್ಶನ ಹಾಗೂ ಇನ್ನಿತರೆ ಹಿರಿಯ ರೋಟೇರಿಯನ್ ಮಿತ್ರರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸ ಮಾಡಲಾಗುವುದು ಎಂದರು. ಕಲ್ಯಾಣ ಝೋನ್ ಅಸಿಸ್ಟೆಂಟ್ ಗವರ್ನರ್ ರೋಟೇರಿಯನ್ ಹಾವ್ಶೆಟ್ಟಿ ಪಾಟೀಲ್, ಬ್ರೀಮ್ಸ್ ಮುಖ್ಯ ಆಡಳಿತಾಧಿಕಾರಿ ಸುರೇಖಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ರೀಮ್ಸ್ ನಿರ್ದೇಶಕರಾದ doctor Shivakumar Shetkar, Rotarian Shivanand K Patil, Rotarian Jagadish Khuba, Rotarian Somashekar Patil, Rotarian Basavakumar Patil, Rotarian doctor Suresh Patil, Rotarian Anil Kumar Biradar, Rotarian Anil Masudi, Rotarian Suryakant Ramashetty, Rotarian Kripasindhu Patil, Rotarian Anil Masudi ಸೇರಿದಂತೆ ಇನ್ನಿತರರು ಇದ್ದರು.
ಯಾವುದೇ ಕಾರಣಕ್ಕೂ ನಿರ್ಮಲ ಮನಸ್ಸಿನಿಂದ ಕೆಲಸ ಮಾಡಿದರೆ ಯಶಸ್ವಿಯಾಗಿ ಆಗುತ್ತೆ ಮತ್ತು ಜನರಿಗೆ ತಲುಪತ್ತೆ ಅನ್ನೋದು ಉದಾಹರಣೆ. ಅದು ರೋಟರಿ ಸಂಸ್ಥೆ ಇವತ್ತು ಮಾಡ್ತಾ ಇದೆ. ಭಾಳ ಸಣ್ಣ ಉದಾಹರಣೆ ನಾನು ಕೊಡ್ಬೇಕಂದ್ರೆ, ಈ ಎಲ್ಲರಿಗೂ ಗೊತ್ತಿರೋದು ಪಲ್ಸ್ ಪೋಲಿಯೋ. ಸುಮಾರು 350 ಮಿಲಿಯನ್ ಡಾಲರ್ ಖರ್ಚು ಮಾಡಿ ಇಡೀ ಜಗತ್ತಿನಿಂದ ನಾವು ಪೋಲಿಯೋ ನಿರ್ಮೂಲನೆ ಮಾಡ್ತೀವಿ ಅಂತ ಸಂಕಲ್ಪ ತೊಟ್ಟು ಕಳೆದ 25 ವರ್ಷಕ್ಕೂ ಮಿಕ್ಕಿ ಸೇವೆ ಮಾಡ್ತಾ ಇದ್ದೀವಿ. ಎರಡೇ ದೇಶದಲ್ಲಿ ಉಳ್ಕೊಂಡಿದೆ, ಅಫ್ಘಾನ್ ಮತ್ತು ಪಾಕಿಸ್ತಾನ್. ಅದು ಅಲ್ಲಿರ್ತಕ್ಕಂಥ ಇಲ್ಲಿಟ್ರಸಿಯಿಂದ, ಬೇರೆ ಏನಿಲ್ಲ.
ಸರ್ವಿಸ್ ಅಲ್ಲಿನೂ ಹೋಗ್ತಾ ಇದೆ, ಆದರೆ ಜನ ಅದನ್ನು ಸರಿಯಾಗಿ ತಗೊಂಡು ಎಕ್ಸೆಪ್ಟ್ ಮಾಡ್ತಾ ಇಲ್ಲ. ಎಲ್ಲೋ ಅನಕ್ಷರಸ್ಥ ಅಥವಾ ಬೇರೆ ಬೇರೆ ರೀತಿ ಅದ್ರ ಬಗ್ಗೆ ಇರ್ತಕ್ಕಂಥ ಮೂಢ ವಿಚಾರಗಳು ಇರ್ಬೋದು. ಅವೆರಡು ದೇಶಗಳಿಂದ ಹೋದರೆ ಮೂಲೋತ್ಪಾಟನೆ ಆಗುತ್ತೆ. ಕಳೆದ 2014ರಿಂದ ಭಾರತ ದೇಶದಲ್ಲಿ ಯಾವುದೇ ಕೇಸ್ ಬಂದಿಲ್ಲ. ಅಂದರೆ ಇವತ್ತು ಭಾರತ ಸಹಿತ ಪೋಲಿಯೋ ನಿರ್ಮೂಲನೆ ಮಾಡಲು ರೋಟರಿ ಸಂಸ್ಥೆ, ಅಂತಾರಾಷ್ಟ್ರೀಯ ಸಂಸ್ಥೆ ಇವತ್ತು ದುಡಿತಾ ಇದೆ. ಅದೇ ರೀತಿ ಚಟುವಟಿಕೆನ ನಾನೊಬ್ಬ ಇಂಟರ್ನ್ಯಾಷನಲ್ RI officer ಆಗಿ ಹೇಳಲಿಕ್ಕೆ ಬಯಸ್ತೇನೆ. ಭಾರತದ ರೋಟರಿ, ಅಂದರೆ Rotary India is planning to have cervical cancer immunization for girls. ಇದನ್ನು ಮುಂಬರುವ 2 ವರ್ಷದಲ್ಲಿ ನಾವು ಕಾರ್ಯಕ್ರಮವನ್ನು ಹಾಕೊಳ್ತಾ ಇದ್ದೀವಿ. ಎಲ್ಲ ಕ್ಲಬ್ಗಳ ಮುಖಾಂತರ, ಎಲ್ಲ ಆರೋಗ್ಯ ಇಲಾಖೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಸಹಯೋಗದೊಂದಿಗೆ ಇಡೀ ದೇಶದ ವಿದ್ಯಾ, ಅಂದರೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ನಾವು ಈ ಸರ್ವೈಕಲ್ ಕ್ಯಾನ್ಸರ್ ಇಮ್ಯುನೈಸೇಷನ್ ಇಂಜೆಕ್ಷನ್ಗಳನ್ನು ಕೊಡೋ ಮುಖಾಂತರ ಆ ಕ್ಯಾನ್ಸರ್ ಏನು ಬರ್ತಾ ಇದೆ ಅದರ ಒಂದು ಮೂಲೋತ್ಪಾಟನೆ ಮಾಡಬೇಕು ಅನ್ನೋ ವಿಚಾರವನ್ನು ಇವತ್ತು ರೋಟರಿ ಇಂಟರ್ನ್ಯಾಷನಲ್ ತಗೊಂಡಿದೆ. ಅದನ್ನು ನವೆಂಬರ್ ತಿಂಗಳಲ್ಲಿ ಮಾನ್ಯ ಪ್ರಧಾನಿಯವರು ದೆಹಲಿಯಲ್ಲಿ ನಡೀತಕ್ಕಂಥ ಇನ್ಸ್ಟಿಟ್ಯೂಟಲ್ಲಿ ಇನಾಗ್ರೇಷನ್ ಮಾಡಿ ಲಾಂಚ್ ಮಾಡೋರಿದ್ದಾರೆ. ಅದರ ಜೊತೆಗೆ ಇಡೀ ದೇಶದ ಹೈಸ್ಕೂಲ್ ಮತ್ತು PU ಕಾಲೇಜುಗಳಿಗೆ 10 ಲಕ್ಷ ಕಂಪ್ಯೂಟರ್ಗಳನ್ನು ನಾವು ಉಚಿತವಾಗಿ ವಿತರಣೆ ಮಾಡೋ ಕಾರ್ಯಕ್ರಮವನ್ನು ಈ ಸಾರಿ ಹಾಕ್ಕೊಂಡಿದ್ದೀವಿ ರೋಟರಿ ಇಂಡಿಯಾದಿಂದ. ಸುದೈವದಿಂದ ಕರ್ನಾಟಕದವರೇ ಇವತ್ತು ರೋಟರಿ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆಗಿದ್ದಾರೆ. ಬೆಂಗಳೂರವರು, ನನ್ನ ಆತ್ಮೀಯರು ನಾಗೇಶ್ ಅಂತ, ಕ್ಯಾಪ್ಟನ್ ನಾಗೇಶ್ ಅವರು ರಿಟೈರ್ಡ್ ಮಿಲಿಟರಿ ಆಫೀಸರು. ಅವರ ಒಂದು ಜನಪರ ಕಾಳಜಿಯಿಂದ ಈ ಎರಡು ಪ್ರಾಜೆಕ್ಟ್ಗಳು, ಅದಕ್ಕೆ ಪೂಲಪ್ ಮಾಡೋಕ್ಕೆ ನಾವು CSR ಅದು ಇದು ಏನೇನು ಯಾರ್ಯಾರ ಹತ್ರ ನಾವು ಬೇಡಬೇಕು ಎಲ್ಲವನ್ನೂ ಬೇಡಿಕೊಂಡು ರೋಟರಿ ಸಂಸ್ಥೆ ಅದಕ್ಕೆ ಮ್ಯಾಚ್ ಮಾಡಿ ಆ ಒಂದು ಫಂಡನ್ನು ರೆಡಿ ಮಾಡಿ ಸರ್ಕಾರದ ಸಹಯೋಗ ಎದಕ್ಕೆ ಅಂದರೆ ಬರೀ ಆ ವ್ಯವಸ್ಥೆಗಳನ್ನ ಕೊಡೋಕ್ಕೆ, ನಾವು ದುಡ್ಡಿನ ಸಹಾಯ ಸರ್ಕಾರ ಕೇಳ್ತಾ ಇಲ್ಲ. ನಾನು ಮೊನ್ನೆ ತಾನೇ ಡೆಲ್ಲಿಗೆ ಹೋಗಿ ಅದಕ್ಕೆ ಬೇಕಾಗಿ ಹೆಲ್ತ್ ಮಿನಿಸ್ಟ್ರಿಗೂ ಮತ್ತು ನಮ್ಮ HRD minister Dharmendra Pradhan ಇಬ್ಬರಿಗೂ ಈಗಾಗಲೇ ರಿಕ್ವೆಸ್ಟ್ ಕೊಟ್ಟಿದ್ದೇವೆ. ಮುಂದಿನ ವಾರದಲ್ಲಿ ನಮ್ಮ ಡೆಲಿಗೇಷನ್ ಹೋಗಿ ಭೇಟಿ ಆಗ್ತಾ ಇದ್ದೇವೆ. ಮತ್ತು ಅದನ್ನು ಯುದ್ಧೋಪಾದಿಯಲ್ಲಿ ಇಡೀ ದೇಶದ ರೋಟರಿ ಕ್ಲಬ್ಗಳ ಮುಖಾಂತರ ಆ ಒಂದು ಕಂಪ್ಯೂಟರ್ ವಿತರಣೆ ಇರ್ಬೋದು ಮತ್ತು ಈ ಸರ್ವೈಕಲ್ ಕ್ಯಾನ್ಸರ್ ಇಮ್ಯುನೈಸೇಷನ್ ಇರ್ಬೋದು, ಎರಡನ್ನು ನಾವು ಒಂದು ಸಂಕಲ್ಪದ ರೀತಿಯಲ್ಲಿ ತಗೊಂಡಿದ್ದೇವೆ. ಮತ್ತು ಇದನ್ನು ಏನಂದರೆ ಎಷ್ಟು ಮಾಡಿದರೂ ಕಡಿಮೆನೆ. ನಮ್ಮ ಭಾರತದಂಥ 1.4 ಬಿಲಿಯನ್, ಇವತ್ತು 140 ಕೋಟಿ ಪಾಪ್ಯುಲೇಷನ್ ಇರ್ತಕ್ಕಂಥ ದೇಶದಲ್ಲಿ ಯಾವುದೇ ಒಂದು ವ್ಯವಸ್ಥೆ, ಮಾನ್ಯ ಪ್ರಧಾನಿಯವರೇ ಹೇಳ್ತಿರ್ತಾರೆ, ಸರ್ಕಾರ ಏನೇ ಮಾಡಿದರೂ ಅದೊಂದು ಅಂಗಸಂಸ್ಥೆ ಮಾತ್ರ. ಇಷ್ಟು ದೊಡ್ಡ ದೇಶಕ್ಕೆ ನಾವು ಎಲ್ಲ ರೀತಿ ಸಂಘ ಸಂಸ್ಥೆಗಳು, ಸೇವಾ ಚಟುವಟಿಕೆಗಳು, ಸಾಕಷ್ಟು ಜನ ಸ್ವತಃನು ಅಂದರೆ ಇಂಡಿಪೆಂಡೆಂಟ್ ಟ್ರಸ್ಟ್ಗಳಿದ್ದಾವೆ, ಅವರೆಲ್ಲ ಮಾಡಿದಾಗೆ ಕೂಡ ಇಷ್ಟಾದರೂ ಕಡಿಮೆನೇ ಬೀಳುತ್ತೆ. ಹಾಗಾಗಿ ನಾವು ಏನೇ ಮಾಡಿದರೂ ಕಡಿಮೆನೇ. ಅಂಥದ್ರಲ್ಲಿ ಇವತ್ತು ಬೀದರ್ ಇಂದ ಈ ಒಳ್ಳೇದು. ಈಗಾಗಲೇ ಇದೇ ಕ್ಯಾಂಪಸ್ಸಲ್ಲಿ ಒಂದು ನೀರಿನ ಘಟಕವನ್ನು ಹಿಂದೆ ಮಾಡಿದ್ದನ್ನು ಹೇಳಿದರು. ಅದಲ್ಲದೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಅದರ ಅವಶ್ಯಕತೆ ಇದೆ. ಯಾಕೆಂದರೆ ಕುಡಿಯೋ ನೀರು ಅವರು ಬಂದವರಿಗೆ, ಆ ಒಂದು ಬಾಯಾರಿಕೆ ಆದವನಿಗೆ ಅದರ ಮಹತ್ವ ಗೊತ್ತು. ಇವತ್ತು 1500 ಜನ ಪ್ರತಿ ದಿವಸ ಫುಟ್ಫಾಲ್ ಇದೆ ಹಾಸ್ಪಿಟ್ಲಲ್ಲಿ. ಅದ್ರ ಜೊತೆಗೆ ಅವ್ರ ಹಿಂದೆ ಬಂದಂಥ ಸಂಬಂಧಿಗಳು, ಕುಟುಂಬದವರು, ಅವರೆಲ್ಲರಿಗೂ ನಾವು ನೀರಿನ ವಿತರಣೆಯನ್ನು, ಪೂರೈಕೆಯನ್ನು ಮಾಡಬೇಕಾಗತ್ತೆ. ಆ ವ್ಯವಸ್ಥೆಯನ್ನು ಇವತ್ತು ರೋಟರಿ ಸಂಸ್ಥೆ ಮಾಡಿದೆ. ಅದರ ಉದ್ಘಾಟನೆಯನ್ನು ಮಾಡಲಿಕ್ಕೆ ಬಹಳ ಸಂತೋಷದಿಂದ ನಾನು ಎಕ್ಸೆಪ್ಟ್ ಮಾಡಿಕೊಂಡು ರಾಯಚೂರಿಂದ ಇದಕ್ಕಾಗಿ ನಾನು ಬಂದಿದ್ದೇನೆ. ಈ ಒಂದು ಘಟಕದ ಮುಖಾಂತರ ನೀವೇನು ಮಾಡ್ತಾ ಇದ್ದೀರಿ, ಮುಂಬರೋ ದಿನಗಳಲ್ಲಿ ಹೆಚ್ಚಿನ ಒಂದೇನಾದರೂ ವ್ಯವಸ್ಥೆಗಳು ಮಾಡೋದಿದ್ರೆ, ಅಂದರೆ ಗ್ಲೋಬಲ್ ಗ್ರ್ಯಾಂಟ್ ಮಾಡೆಲಲ್ಲಿ ಬರಲಿಕ್ಕೆ ಯಾವುದಾದ್ರೂ ಪ್ರಾಜೆಕ್ಟ್ಗಳಿದ್ದರೆ ನಾನು ನನ್ನ ವತಿಯಿಂದ as a district governor nominee COG ಇರ್ಬೋದು ಅಥವಾ ರೋಟರಿ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಇರ್ಬೋದು, ಅದಕ್ಕೆ ಮ್ಯಾಚಿಂಗ್ ಕೊಡಿಸೋ ವ್ಯವಸ್ಥೆ ಮಾಡಿ, ಅಂದರೆ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಿಸೋ ವ್ಯವಸ್ಥೆ ಮಾಡೋ ಮುಖಾಂತರ ಪರ್ಮನೆಂಟ್ ಪ್ರಾಜೆಕ್ಟ್ಗಳಿಗೆ ನನ್ನ ಕೈಲಾದ ಸಹಾಯವನ್ನು, ಸಹಕಾರವನ್ನು ನಾನು ದೇಣಿಗೆ ಮುಖಾಂತರ ಮಾಡುವಂಥ ನಮ್ಮ ಮಾತನ್ನು ನಾನು ಹೇಳಿಕ್ಕೆ ಬಯಸ್ತೇನೆ. ಹಾಗೆ ಈ ಚಟುವಟಿಕೆಗಳು ಬೀದರಿನ ಜನತೆಗೆ, ವಿಶೇಷವಾಗಿ ಬಂದಂಥ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲ ಆಗಲಿ. ರೋಟರಿ ಹೆಸರು ಬರೀ ಹೆಸರಿಗಲ್ಲ, ಅವರ ಮನಸ್ಸಲ್ಲಿ ರೋಟರಿ ಹಾರೈಸಿದರೆ ನಾವೆಲ್ಲರೂ ಆರಾಮಾಗಿರ್ತೇವೆ. ಅವರು ಮನಸ್ಸಿನಿಂದ ಆಶೀರ್ವಾದ ಮಾಡಿದರೆ ಅದೇ ನಮಗೆ ಭಾಗ್ಯ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು Rotarian Somashekar Patil, Rotary Club of Bidar ಸದಸ್ಯನಾಗಿದ್ದೇನೆ. ಈ ಹಿಂದೆ ನಾನು 1 ಜುಲೈ 2024ರಿಂದ 30 ಜೂನ್ 2025ರವರೆಗೆ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ. ನಾನು ಈಗ ನಿಕಟಪೂರ್ವ ಅಧ್ಯಕ್ಷ ಆಗಿದ್ದೇನೆ. ನನ್ನ ಅವಧಿಯಲ್ಲಿ ಸುಮಾರು ನಾವು ಜನಪರ ಕಾಳಜಿಯುಳ್ಳ ಪ್ರಾಜೆಕ್ಟ್ಗಳನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಕ್ಲಬ್ ಇವತ್ತು 53ನೇ ವರ್ಷ ಕಂಡಿದೆ. ನಮ್ಮ ಬೀದರ್ನಲ್ಲಿ ಹಳೆಯ ಕ್ಲಬ್ ಆಗಿ ನಮ್ಮ ಹೆಸರು ಗುರುತಿಸಿಕೊಂಡಿದೆ. ಈ ಕ್ಲಬ್ಬಿನ ಕೆಳಗೆ ನಾವು ಇನ್ನೂ 4 ಕ್ಲಬ್ಗಳನ್ನು ನಾವು ಇಲ್ಲಿ ಸೃಷ್ಟಿ ಮಾಡಿದ್ದೇವೆ. ಅದರಂತೆ ನಾನು ವಿಶ್ವದಾದ್ಯಂತ ರೋಟರಿ ಜನರು ಏನು ಸೇವೆ ಮಾಡಿದ್ದಾರೆ ಅನ್ನೋದೊಂದು ಕಿರು ಪರಿಚಯ ಕೊಡ್ತೀನಿ. ಮೊದಲನೇದಾಗಿ ನಾವು ಮೊಟ್ಟ ಮೊದಲನೇದಾಗಿ ವಿಶ್ವದಾದ್ಯಂತ ತೆಗೆದುಕೊಂಡಿರೋ ಕೆಲಸ ಅಂತಂದರೆ ಪೋಲಿಯೋ ನಿರ್ಮೂಲನೆ. ಪೋಲಿಯೋ ನಿರ್ಮೂಲನೆಗಾಗಿ ನಾವು ಸುಮಾರು ಕೋಟಿಗಳು ಅಮೌಂಟನ್ನು ನಾವು ರೋಟರಿ ವತಿಯಿಂದ, ರೋಟರಿ ಇಂಡಿಯಾ ವತಿಯಿಂದ ಹಾಗೂ ಸಾಕಷ್ಟು ದೇಶಗಳಿಂದ ರೋಟರಿ ಸದಸ್ಯರೆಲ್ಲ ಸೇವೆಗಾಗಿ ದಾನ ಮಾಡಿದ್ದು, ನಾವು ಇವತ್ತು ಅದರ ನಿರ್ಮೂಲನೆಗಾಗಿ ಸಾಕಷ್ಟು ಹೋರಾಟ ಮಾಡಿದ್ದು ಫಸ್ಟ್ ಪ್ರಪ್ರಥಮ ನಮ್ಮ ಕೆಲಸ. ಇತ್ತೀಚೆಗೆ ಈಗ ನಮ್ಮ DGN Shri Rotarian doctor Trivikram Joshi ಅವರು ಹೇಳಿದರು, ಮುಂದಿನ ದಿವಸಗಳಲ್ಲಿ ಯುವತಿಯರಿಗಾಗಿ, ಸಣ್ಣ ಮಕ್ಕಳಿಗಾಗಿ, ಮಹಿಳೆಯರ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಇನ್ನಿತರ ಕ್ಯಾನ್ಸರ್ಗಳನ್ನು ಅದರ ನಿರ್ಮೂಲನೆಗಾಗಿ ನಮ್ಮ ಭಾರತ ದೇಶ ಪ್ರಣ ತೊಟ್ಟಿದೆ. ಅದಕ್ಕೆ ಎಷ್ಟೇ ಖರ್ಚು ಬರ್ತದೆ ನಮ್ಮ ರೋಟರಿ ವತಿಯಿಂದ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಅವರು ಹೇಳ್ಕೊಟ್ಟಿದ್ದಾರೆ. ಅವರ ನಿರ್ದೇಶನದಂತೆ ನಾವು ಮುಂದೆ ಅವರಿಗೆ ಫಾಲೋ ಅಪ್ ಮಾಡಿ ಕೆಲಸ ಸೇವೆಯನ್ನು ನಾವು ಸಮಾಜಕ್ಕೆ ಮಾಡ್ತೀವಿ. ಅದೇ ರೀತಿ ಈ ಹಿಂದೆ ನಮ್ಮಲ್ಲಿ ಬೇರೆ ಸಿಲ್ವರ್ ಸ್ಟಾರ್ ಅಂತೇಳಿ ಒಂದು ಕ್ಲಬ್ ಇದೆ. ಅವರು ಇದೇ ಕ್ಯಾನ್ಸರ್ಗೋಸ್ಕರ ಒಂದು ಪೂರಕವಾಗಿ ಒಂದು ಕೆಲಸ ಮಾಡಿದರು. ಫುಡ್ ಆನ್ ವೀಲ್ಸ್ ಅಂತ ಹೇಳ್ಬಿಟ್ಟು ಒಂದು ಪ್ರಾಜೆಕ್ಟ್ ಜಾರಿ ಮಾಡಿದ್ದಾರೆ. ಅದೇ ರೀತಿ ನಾವು ಒಂದೇನೋ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆಲ್ರೆಡಿ ಈಗಾಗಲೇ ನಮ್ಮ ರೋಟರಿಯನ್ ಹಾವಶೆಟ್ಟಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ 2020-21ನೇ ಅವಧಿಯಲ್ಲಿ ನಾವು ಒಂದು ನೀರಿನ RO pure water ಘಟಕವನ್ನು ನಾವು ಲೋಕಾರ್ಪಣೆ ಮಾಡಿದ್ದಿತ್ತು. ಅದು ಪುನಃ ಕೆಟ್ಟಾಗ ನಾವು ಅದು ರಿಪೇರ್ ಮಾಡೋಕ್ಕೆ ಬಂದು ನೋಡಿ ಇನ್ನೂ ಇಲ್ಲಿ ನೀಡಿದೆ ಅಂತ ಹೇಳ್ಬಿಟ್ಟು ಪ್ರತಿದಿನ 15,000 ಸಾಮರ್ಥ್ಯವುಳ್ಳ, ಅಂದರೆ ನೀರು ಸೋಸಿ ಕೊಡುವಂಥದ್ದು, ಶುದ್ಧ ಮಾಡಿ ಕೊಡುವಂಥ ಘಟಕವನ್ನು ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದು ನನಗೆ ಅತೀವ ಸಂತಸ ತಂದಿದೆ. ಇದರಿಂದ ಎಷ್ಟೇ ನಾವು ಪ್ರಾಜೆಕ್ಟ್ಗಳು ಮಾಡಿ ಅದೆಲ್ಲಕ್ಕಿಂತ ದೊಡ್ಡ ಸೇವೆ ಇದು ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವರು ಫುಡ್ ಮಾಡಿದ್ದಾರೆ, ಕ್ಯಾನ್ಸರ್ಗಾಗಿ ಮಾಡಿದ್ದಾರೆ. ಪ್ರತಿನಿತ್ಯ ನಾವು ಎಲ್ರಿಗೂ ತಲುಪ್ತೀವಿ ಅನ್ನೋದೊಂದು, ಬಡ ಜನರಿಗೆ ಒಂದು ನೀರು ಎಲ್ರಿಗೂ ಮೂಲಭೂತ ಅವಶ್ಯಕತೆ ಇರುವಂಥ ಒಂದು ವಸ್ತು, ಅಂಥದ್ದು ನಾವು ಪೂರೈಸಿದ್ದೀವಿ ಅನ್ನೋದಕ್ಕೊಂದು ನನಗೆ ಖುಷಿ ಆಗ್ತದೆ. ಈ ಪ್ರಾಜೆಕ್ಟ್ ನಾನು ಕೈಗೆತ್ಕೊಂಡಾಗ ಫಸ್ಟ್ ಪ್ರಪ್ರಥಮ ನಮ್ಮ ರೋಟರಿ ಸದಸ್ಯರಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿದಾಗ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಮೀಟಿಂಗಲ್ಲಿ ಪ್ರಾಜೆಕ್ಟನ್ನು ಪಾಸ್ ಮಾಡಿಕೊಂಡು ಅದಕ್ಕೆ ದುಡ್ಡು ಹೆಂಗೆ ಹೊಂದಿಸ್ಬೇಕಂತ ಹೇಳಿಬಿಟ್ಟು ದಾನಿಗಳಾದ ಶ್ರೀ ಶಿವಾನಂದ್ ಪಾಟೀಲ್ ಸರ್ ಹಾಗೂ ಜಗದೀಶ್ ಕೋಬಾ ಅವರಿಗೆ ಸಂಪರ್ಕಿಸಿದಾಗ ಅವ್ರು ಒಂದೇ ಒಂದು ಮಾತಿನಲ್ಲಿ ಅದೆಷ್ಟೇ ಖರ್ಚು ಬರಲಿ ನಾವು ಮಾಡ್ತೀವಿ ಅಂತೇಳಿ ಇವತ್ತು ನಮಗೆ ಅವ್ರು ಸಹಕಾರ ನೀಡಿದ್ದಕ್ಕಾಗಿ ಇದೊಂದು ಪ್ರಾಜೆಕ್ಟ್ ಇಲ್ಲಿ ಮಾಡಿದ್ದೀವಿ. ಇದಲ್ಲದೆ ನಮ್ಮ ರೋಟರಿಯನ್ ಗುರುನಾಥ್ ಕೊಳ್ಳೂರು ಸರ್ ಅವರು ಸಹ ದಾನ ಸಹಾಯ ಮಾಡಿದರು. ಅವರ ಅಮೌಂಟಲ್ಲಿ ನಾವು ಬ್ರೀಮ್ಸಲ್ಲಿ ಮತ್ತು ಬರೀದ್ಶಾಹಿ ಗಾರ್ಡನ್ನಲ್ಲಿ ಮತ್ತು ಕನ್ನಡ ಭವನದಲ್ಲಿ ನಾವು ಈಗಾಗಲೇ ನೀರಿನ ಘಟಕವನ್ನು ಕೂಡಿಸಿದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ಹಾಗೂ ಈ ಬ್ರೀಮ್ಸ್ ಕ್ಯಾಂಪಸ್ಗೆ ನೀವು ಭೇಟಿ ನೀಡುವಂಥ ಎಲ್ಲ ಜನರಿಗೆ ನಾನು ಏನು ಮನವಿ ಮಾಡ್ತೀನಿ ಅಂದರೆ, ನೀರನ್ನು ಎಷ್ಟು ಬೇಕು ಅಷ್ಟು ಕರೆಕ್ಟಾಗಿ ಮಿತವಾಗಿ ಬಳಸಿ, ವೇಸ್ಟ್ ಮಾಡಬೇಡಿ ದಯವಿಟ್ಟು. ನೀವು ಬಿಟ್ಟು ಹೋಗಿರೋ ನೀರು ಇನ್ನೊಬ್ಬರಿಗೆ ಉಪಯೋಗ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದ್ರದ್ದು ಸದುಪಯೋಗ ತಾವೆಲ್ಲರೂ ತೊಗೋಬೇಕಂತ ಹೇಳಿಬಿಟ್ಟು ನನ್ನ ಕಾರ್ಯಾವಧಿ ಹಾಗೂ ನನ್ನ ಕಾರ್ಯದ ಅವಧಿ ಮುಗಿದ ಮೇಲೂ ನನಗೆ ಶ್ರೇಯಸ್ ಕೊಟ್ಟಂಥ ನನ್ನ ಬಸವಕುಮಾರ್ ಪಾಟೀಲ್ ಆಗಲಿ, ಅನಿಲ್ ಕುಮಾರ್ ಬಿರಾದರ್ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಇದು ನನ್ನ ಪೀರಿಯಡ್ ಅಲ್ಲ, ನನ್ನ ಅಧಿಕಾರ ಅಲ್ಲ, ಆದರೂ ಇವತ್ತು ಇಲ್ಲಿ ನಿಮ್ಮ ಮುಂದೆ ನಿಂತು ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಅವ್ರ ದೊಡ್ಡ ಗುಣ ಇವತ್ತು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನನ್ನ ಅವಧಿ ಮುಗೀತು ಅಂದರೆ ಎಲ್ರಿಗೂ ನಮಗೆ 365 ನಿಗದಿ ಡೇಟ್ ಅದ, ಅದು ಮುಗೀತು ಅಂದರೆ ನಮ್ಮ ಕೆಲಸ ಮುಗೀತು. ಇವರಿಬ್ಬರಿಗೂ ನಾನು ಇವತ್ತು ಹೃತ್ಪೂರ್ವಕ ಧನ್ಯವಾದನ ಹೇಳ್ತೀನಿ. ಹಾಗೂ ಸಾರ್ವಜನಿಕರಿಗೂ ಮತ್ತು ನನ್ನ ರೋಟರಿ ಸದಸ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಪತ್ರಿಕಾ ಬಾಂಧವರಿಗೂ ಎಲ್ರಿಗೂ ನನ್ನ ಅವಧಿಯಲ್ಲಿ ನೀವೆಲ್ಲ ಸಾಕಷ್ಟು ಸಹಕಾರ ಕೊಟ್ಟಿದ್ರಿ. ಇದು ಲಾಸ್ಟ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೆ ಜ್ಞಾಪಿಸ್ತಾ ಇದ್ದೀನಿ. ಹಾಗೂ ಪೊಲೀಸ್ ಇಲಾಖೆಯವರು ನನಗೆ ಯಾವುದೋ ಒಂದೆರಡು ವಿಷಯದಲ್ಲಿ ಅವರು ಸಹಕಾರ ನೀಡಿದರು. ಪ್ರತಿಯೊಬ್ಬರಿಗೂ ಯಾರು ಏನಂತಾರಲ್ಲ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ನಾನು ಧನ್ಯವಾದನ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you very much.
2021ರಲ್ಲಿ ಆ ಒಂದು ನೀರಿನ ಘಟಕ ಸರ್ ನಾವು ಕೊಟ್ಟಿದ್ದೀವಿ. ಅವಾಗ ಕೋವಿಡ್ ಇತ್ತು. ಕೋವಿಡ್ನ ನಾವು ಮನಗಂಡಿ ನೋಡಿ ಎಲ್ಲ ಹೋಟೆಲ್ಸ್ ಬಂದಿದ್ದು. ಯಾರಿಗೆ ಜನರಿಗೆ ಕುಡಿಯೋಕೆ ನೀರಿಗೂ ಅಷ್ಟು ತ್ರಾಸ ಆಗ್ತಿತ್ತು. ನಾವೆಲ್ಲ ಹಿಂಗೆ ಒಂದೇನೋ ಅಡ್ಡಾಡ್ತಾ ನಾವೆಲ್ಲ ವ್ಯಾಕ್ಸಿನೇಷನ್ ಮಾಡೋಕೆ ಎಲ್ಲ ಅವೇರ್ನೆಸ್ ಡ್ರೈವ್ ಮಾಡೋಕ್ಕೆಲ್ಲ ನಾವು DHO office ನಮ್ಗೆ ಹೆಲ್ಪ್ ಆಗ್ತದೆ. ಎಲ್ಲ ನೋಡಿದಾಗ ಭಾಳಷ್ಟು ಜನರಿಗೆ ನೀರಿನ ತೊಂದರೆ ಆಗ್ತಾಯಿತ್ತು. ಅದನ್ನ ಮನಗಂಡು ನಾವು ಮೀಟಿಂಗ್ನಲ್ಲಿ ಇಟ್ಟು ನಮ್ದೆಲ್ಲ ಹಿರಿಯ ರೊಟೇರಿಯನ್ಸ್ ನಾವೆಲ್ಲ ಕೂತ್ಕೊಂಡು, ಸರ್ ಹಿಂಗೆ ನೀರಿನ ಸಮಸ್ಯೆ ಆಗಿದ್ದರೆ ಅಲ್ಲ ಒಂದು ಪ್ಲಾಂಟ್ ಮಾಡಂದ್ರೆ ಎಲ್ಲ ಡಿಸೈಡ್ ಮಾಡಿ ಇಮಿಡಿಯೇಟಾಗಿ ಆದಷ್ಟು ಫಾಸ್ಟ್ ಬೊಂಬೆ ಅಂತ ಎಲ್ಲ ಮಾಡಿಸಿ ಮುಟ್ಟಿ ಸರ್ಗೆಲ್ಲ ಭೇಟಿಯಾಗಿ ಶಿವಕುಮಾರ್ ಸರ್ ಸಹಕಾರ ಮಾಡಿದ್ರು, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಮಾಡಿಸ್ಕೊಟ್ರು. ಅದನ್ನು ಕಂಟಿನ್ಯೂ ನೋಡ್ತಾ ಇದ್ದಾರೆ, ಅವ್ರು ಮಾನಿಟರ್ ಮಾಡ್ತಾ ಇದ್ದಾರೆ. ಅವಾಗ ಅವರು ನಮ್ಮ ಡಾಕ್ಟರ್ ಮಹೇಶ್ ಪಾಟೀಲ್ ಅವ್ರು ಕೂಡ ಇದ್ರು, ಅದ್ರ ಭಾಳ ಸಹಯೋಗ ಮಾಡಿದ್ದಾರೆ ನಮ್ಗೆ. ಆಗ ಅದನ್ನು ನೋಡ್ಕೊಂಡು ಮತ್ತೆ ಈಗ ನಾವು ಅವಾಗ ಅವಾಗ ಬರ್ತಾ ಇರ್ತೀವಿ ನಾವು ಬ್ರಿಮ್ಸಿಗೆ, ನಮ್ಮ ಪ್ಲಾಂಟ್ ಹೇಗೆ ಆಗ್ತದೆ ಏನಿಲ್ಲ. ನಾವು ನಮ್ಮ ನಿಕಟಪೂರ್ವ ಅಧ್ಯಕ್ಷ ಸೋಮಶೇಖರ್ ಅವರು, ಅನಿಲ್, ನಾವು ಬಸ್ಸು ಎಲ್ಲ ಬಂದು ನೋಡಿದ್ರೆ ನಮ್ಮ ಚಂದ್ಶೆಟ್ಟಿ ಅವರು ಇನ್ನೂ ಇಲ್ಲಿ ಜನರು ಒಂದೊಂದು ಒಬ್ಬೊಬ್ಬರು ಬಂದ್ರೆ ನಾಲ್ಕು ನಾಲ್ಕು ಎರಡೆರಡು ಲೀಟರ್ ಬಾಟಲ್ ತೊಗೊಂಬರ್ತಾರೆ. ನಾವು ಅವ್ರು ಎಷ್ಟು ನೀರು ಉಪಯೋಗ ಮಾಡ್ತಾರೆ ಅಂತೇಳಿ. ಸರ್, ಮೇಡಮ್ ಅವರಿಗೆ ಸ್ವಾಗತ. ಈ ಒಂದು ಕಾರ್ಯಕ್ರಮ ಸಂದಣಿ ಜಾಸ್ತಿ ಇದೆ, ಜನರಿಗೆ ಅದು ಒಂದೇ ಪ್ಲಾಂಟ್ ಸಾಲ್ತಾ ಇಲ್ಲ ಅಂತ ಇಸ್ಕೊಂಡು ನಾವೆಲ್ಲ ನಮ್ಮ ಮತ್ತೆ ನಾವೆಲ್ಲ ರೊಟೇರಿಯನ್ ಸೇರಿ ಒಂದು ಸಭೆಯನ್ನು ಮಾಡಿ ನಮ್ಮೆಲ್ಲ ನಾವು ತಿಂಗಳಿಗೆ ಒಂದು ಬೋರ್ಡ್ ಮೀಟಿಂಗ್ ಮಾಡ್ತೇವೆ. ಆ ಬೋರ್ಡ್ ಮೀಟಿಂಗ್ ಎಲ್ಲ ನಮ್ಮದು ಎಲ್ಲ ರೊಟೇರಿಯನ್ಸ್ ಒಂದು ವಿಚಾರ ವಿಮರ್ಶೆ ಮಾಡಿ, ಹಾಗೆ ನಾವೆಲ್ಲ ನಮ್ಮ ಶಿವಾನಂದ ಪಾಟೀಲ್ ಅವರನ್ನು ಮತ್ತು ಜಗದೀಶ್ ಖೋಬಾ ಅವರು ನಮ್ಮ ರೋಟರಿ ಕ್ಲಬ್ ಸದಸ್ಯರದಾರ, ಅವರನ್ನು ನಾವು ಸಂಪರ್ಕ ಮಾಡಿದಾಗ ಅವ್ರಿಗೆ ಹಿಂಗೆ ಹಿಂಗೆ ಒಂದು ಭಾಳ ಅವಶ್ಯಕತೆ ನೀರಿನ ಪ್ಲಾಂಟ್ ಎಲ್ಲ ವಿಚಾರ ಮಾಡ್ತದೆ. ಆಯ್ತು ಸರ್, ಏನಾಗ್ತದೆ ನಾವು ಮಾಡೋಣ ಅಂತ ಹೇಳಿ ಅವ್ರು ಒಬ್ಬ ಉದಾರ ಮನುಷ್ಯನ ನಮ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆಲ್ಲ ನಮ್ಮೆಲ್ಲ ಪರವಾಗಿ ಒಂದು ಜೋರಾದ ಒಂದು ಚಪ್ಪಾಳೆ ಶಿವಾನಂದ ಪಾಟೀಲ್ ಅವರಿಗೆ, ನಮ್ಮ ಜಗದೀಶ್ ಖೋಬಾ ಅವರಿಗೆ. ಹಾಗೆ ಈ ರೋಟರಿ 10 ಹಲವಾರು ಕಾರ್ಯಕ್ರಮ ಮಾಡಿ ಇದೇ ರೀತಿ ನಾವು ಮಾಡ್ತಾ ಇರ್ತೀವಿ. ಈ ವರ್ಷ ನಾವು 3 ನೀರಿನ ಘಟಕ ಕೊಟ್ಟಿವಿ ಸರ್. ಒಂದು ನೀರಲ್ಲಿ, ಒಂದು ಪಬ್ಲಿಕ್ ಗಾರ್ಡನ್, ಬರೀಶಾ ಗಾರ್ಡನಲ್ಲಿ ಕೂಡ ಒಂದು ಕೊಟ್ಟಿದ್ದು ದೊಡ್ಡ ಪ್ಲಾಂಟು. ಹಾಗೆ ಕನ್ನಡ ಭವನದಲ್ಲಿ ನಮ್ಮ ಅಧ್ಯಕ್ಷರ ಒಂದು ಕೋರಿಕೆ ಮೇರೆಗೆ ಅಲ್ಲಿ ಭಾಳಷ್ಟು ಜನ ಮಕ್ಕಳು ಅವರೆಲ್ಲ ಬರ್ತಾ ಇರ್ತಾರೆ, ಕಾರ್ಯಕ್ರಮ ಆಗ್ತಾ ಇರ್ತವೆ ಅಲ್ಲಿ ಒಂದು. ಹಾಗೂ ಮತ್ತು ಬಸವ ಮಂಟಪದಲ್ಲಿ ಅನಾಥ ಮಕ್ಕಳ ಒಂದು ಪಾಠಶಾಲೆ ಇದೆ ಸರ್, ಅಲ್ಲೂ ಕೂಡ ಒಂದು ಕೊಟ್ಟಿವಿ. ಬಟ್ ಇವು 2-3 ದೊಡ್ಡವಿದೆ, ಅಲ್ಲಿ ಅದು ಸ್ವಲ್ಪ ಸಣ್ಣ ಪ್ರಮಾಣದಿದೆ ಅಲ್ಲಿನ ಮಕ್ಕಳು ಅನುಗುಣವಾಗಿ. ಹಾಗೆ ಇನ್ನು ಸಾಕಷ್ಟು ಇದರಲ್ಲಿ ನಮ್ಮ ರೋಟರಿ ತೊಡಗಿಸ್ಕೊಂಡಿದೆ ಸರ್. ಅದಕ್ಕೆ ತಮ್ಮದು ಕೂಡ ಸಹಕಾರ, ನಮ್ಮ DJ ಅಂತ ತ್ರಿವಿಕ್ರಮ್ ಜೋಶಿ ಇದ್ದಾರೆ. ನಾವು ಈಗ ಭಾಳಷ್ಟು ಜನ ಅಂತಾರೆ ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಯಾಕೆ ಕೊಡ್ತೀರಿ ಅಂತ. ಗೌರ್ಮೆಂಟ್ ಹಾಸ್ಪಿಟಲ್ ಅಂತಲ್ಲ, ಅಲ್ಲಿ ಜನರ ಸಂದಣಿ ಜಾಸ್ತಿ ಇದೆ, ನೀರು ಅವ್ರು ಎಷ್ಟು ಸಾಧ್ಯ ಆದಷ್ಟು ಮಾಡಿದ್ದಾರೆ ಅವ್ರ ಹಾಸ್ಪಿಟ್ಲಿಂದ. ಆದರೂ ಜನರಿಗೆ ಇನ್ನೂ ಅದರದ್ದೆಲ್ಲ ನೀರಿನ ಸರಿಯಾದ ಪೂರೈಕೆ ಆಗ್ತಾಯಿಲ್ಲ ಅಂತೇಳಿ ಅದನ್ನು ವಿಚಾರ ಮಾಡಿ ಈಗ ಮುಂದಿನ ದಿನಗಳು ಕೂಡ ಇನ್ನು ನಮ್ಮ ರೋಟರಿ ಸಂಸ್ಥೆ ಸಮಾಜಮುಖಿಯಾಗಿ ಸಮಾಜದಲ್ಲಿ ಇನ್ನು ಏನೇನು ಮಾಡಬೇಕು ಎಲ್ಲ ನಾವು ಒಂದೇ ಹೆಲ್ತ್ ಆರೋಗ್ಯದಲ್ಲಿ, ಎಜುಕೇಷನ್ದಲ್ಲಿ ಎಲ್ಲ ವುಮನ್ ಎಂಪವರ್ಮೆಂಟ್ನಲ್ಲಿ ನಮ್ಮದು ರೋಟರಿಗೆ ಯಾವುದೇ ಒಂದು ಲಿಮಿಟೇಷನ್ ಇಲ್ಲ. ನಾವು ಯಾವುದೇ ಸೆಕ್ಟರ್ನಲ್ಲಿ ನಾವು ಕೆಲಸ ಮಾಡ್ಬೋದು.
ಈ ಒಂದು ಜನಸೇವೆ ಜನಾರ್ದನ ಸೇವೆ ಅಂತ ಹೇಳುವಂತೆ ಈ ಒಂದು ರೋಟರಿ ಕ್ಲಬ್ ಬೀದರ್ ವತಿಯಿಂದ ಒಂದು ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮ ತಾವೆಲ್ಲರೂ ಕೂಡ ಈ ಒಂದು ನಮ್ಮ ಒಂದು ಬ್ರಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ತಾವು ಇಟ್ಕೊಂಡಿದ್ರಿ. ಜೊತೆಗೆ ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಇಲ್ಲಿಯ ಒಂದು ಈ ಒಂದು ದೊಡ್ಡ ಆಸ್ಪತ್ರೆ ದಿನಾಲೂ ಕೂಡ 1,000ದಷ್ಟು ಜನನೂ ಕೂಡ ಜನಸಂದಣಿ ಇರುವಂಥ ಒಂದು ಪ್ರದೇಶ. ಈ ಒಂದು ಶುದ್ಧ ಕುಡಿಯುವ ನೀರಿನ ಒಂದು ಘಟಕ ಏನು ತಾವಿಲ್ಲಿ ನಮ್ಮ ಒಂದು ಬ್ರಿಮ್ಸ್ ಆಸ್ಪತ್ರೆಗೆ ತಾವು ಕೊಟ್ಟಿದ್ದೀರಿ. ವೈಯಕ್ತಿಕವಾಗಿ ಮತ್ತು ನಮ್ಮ ಒಂದು ಬ್ರಿಮ್ಸ್ನ ಒಂದು ಸಂಸ್ಥೆ ವತಿಯಿಂದ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆಯ ಒಂದು ಈ ಕುಡಿಯುವ ನೀರು ನಮ್ಮ ಒಂದು ಜೀವನದ ಅವಿಭಾಜ್ಯ ಅಂಗ. ಈ ಒಂದು ಅವಿಭಾಜ್ಯವಾದಂಥ ಒಂದು ನೀರಿನ ಒಂದು ಶುದ್ಧತೆಯೂ ಕೂಡ ಅಷ್ಟೇ. ದಿನನಿತ್ಯ ಭಾಳಷ್ಟು ಏನು ಕೆಲವೊಂದು ಅಶುದ್ಧವಾದಂಥ ನೀರಿನ ಒಂದು ಸೇವಿಕೆಯಿಂದ ಎಷ್ಟೊಂದು ರೋಗಗಳು ಕೂಡ ಬರ್ತಾ ಇದ್ದಾವೆ. ಇದರಲ್ಲಿ ಇಲ್ಲಿ ಬರುವಂಥ ಒಂದು ಆಸ್ಪತ್ರೆಯಲ್ಲಿರುವಂಥ ಒಂದು ವಾತಾವರಣ ಇದರಲ್ಲಿ ಬಹಳಷ್ಟು ಜನರಿಗೂ ಕೂಡ ಒಂದು ಒಳ್ಳೆಯ ಒಂದು ಸ್ವಸ್ಥ ಆರೋಗ್ಯಕರ ಒಂದು ಅವರಿಗೆ ಕೊಡಬೇಕು ಅಂತಂತಂದರೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಬಹಳ ಒಂದು ಅತ್ಯವಶ್ಯಕವಾದಂಥದ್ದು. ಇಲ್ಲಿ ನಮ್ದು ಏನೇ ಇನ್ಫ್ರಾಸ್ಟ್ರಕ್ಚರ್ ಇದ್ರೂ ಕೂಡ, ಏನೇ ಒಂದು ಕೆಲವೊಂದು ನಾವು ವ್ಯವಸ್ಥೆಯನ್ನು ನೀರಿನ ವ್ಯವಸ್ಥೆ ಮಾಡಿದ್ರೂ ಕೂಡ, ಬಟ್ ಅದ್ರ ಜೊತೆಗೆ ತಾವೇನು ರೋಟರಿ ಕ್ಲಬ್ ವತಿಯಿಂದ ಒಂದು ದೊಡ್ಡ ಪ್ರಮಾಣದ ಒಂದು ಶುದ್ಧ ಕುಡಿಯುವ ನೀರು ಕೊಟ್ಟಿದ್ದೀರಿ. ಇದು ನಮ್ಮ ಆಸ್ಪತ್ರೆಯ ಒಂದು ಸಿಬ್ಬಂದಿ ಇರ್ಬೋದು ಅಥವಾ ಎಲ್ಲ ಒಂದು ಏನು ಬರುವಂಥ ಎಲ್ರಿಗೂ ಸಾರ್ವಜನಿಕರು ಕೂಡ ಭಾಳಷ್ಟು ಅನುಕೂಲವಾಗಿದೆ.
ಬ್ರಿಮ್ಸ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಅವರು. ಹಾಗೆ ಈಗ ನಮಗೆ ಪ್ಯೂರ್ ಡ್ರಿಂಕಿಂಗ್ ವಾಟರ್ದು ಏನು ಘಟಕ ಕೊಟ್ಟಿದ್ದಾರೆ ನಮ್ಮದು ಶಿವಾನಂದ್ ಪಾಟೀಲ್ ಸರು ಹಾಗೂ ಜಗದೀಶ್ ಕೋವಾ ಸರ್ ಅವರಿಗೆ ನಮ್ಮ ಕಡೆಯಿಂದ, ಬ್ರಿಮ್ಸ್ ಕಡೆಯಿಂದ ತುಂಬ ಧನ್ಯವಾದಗಳು. ಮತ್ತು ನಮ್ಮದು ಫ್ಯಾಮಿಲಿ ಮೆಂಬರ್ ಆದ ಸೋಮಶೇಖರ್ ಪಾಟೀಲ್ ಸರ್ ಅವರಿಗೂ ತುಂಬ thanks. ಮತ್ತು ಹಾವ್ ಶೆಟ್ಟಿ ಸರಿಗೆ, ಇಲ್ಲಿರೋಂಥ ಎಲ್ಲ ರೋಟ್ರಿಯನ್ಸಿಗೆ thank you very much. Jai Hind, Jai Karnataka.
ಇವತ್ತಿನ ದಿವಸ 19/7/2025 ದಿನ 25ರಂದು RO unit plant BRIMS ಹಾಸ್ಪಿಟಲಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಈ RO unit plant ಪ್ರತಿ ಗಂಟೆಗೆ 500 ಲೀಟರ್ ನೀರಿನ ವ್ಯವಸ್ಥೆ, ನೀರಿನ RO fresh water ಬರುತ್ತೆ. ಇದು ಎಲ್ಲ ಬ್ರಿಮ್ಸ್ ಹಾಸ್ಪಿಟಲ್ದ ಪೇಷಂಟ್ಸ್, ಅವ್ರ ಜೊತೆ ಬರೋರು, ಬ್ರಿಮ್ಸ್ ಸಿಬ್ಬಂದಿ ಎಲ್ಲರೂ ಇದರದ ಸದುಪಯೋಗವನ್ನು ತಾವೆಲ್ಲ ತೆಗೆದುಕೊಳ್ಬೇಕಂಥೇಳಿ ನನ್ನ ವಿನಂತಿ. ಧನ್ಯವಾದಗಳು. ನಾನು Rotarian Basavakumar Patil, Rotary Club of Bidar president. ನಾನು ರೋಟರಿ ಕ್ಲಬ್ ಬೀದರ್ ಪ್ರೆಸಿಡೆಂಟ್ ಆಗಿ ಜುಲೈ 2025ರಲ್ಲಿ 1 ಜುಲೈ ನಾನು ಪದಗ್ರಹಣ ಮಾಡ್ಕೊಂಡಿದ್ದೀನಿ. ಬಟ್ ಆದರೂ ಕೂಡ ನಮ್ಮ IPP ಅಂದರೆ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಅವರು ಅವ್ರ ಕಾರ್ಯಕಾಲದಲ್ಲಿ ಇದು ಎಲ್ಲ ವ್ಯವಸ್ಥೆ, ಇದ್ರದ್ದೆಲ್ಲನೂ ಕಾರ್ಯಗಳು, ಅದರದ್ದು ವ್ಯವಸ್ಥೆಗಳು ಅದನ್ನೆಲ್ಲ ಅವರೇ ಮಾಡಿದ್ದಾರೆ. ನನ್ನ ಸದುಪಯೋಗ ಈ ನನ್ನ ಟೈಮಲ್ಲಿ ಇದು ಉದ್ಘಾಟನೆ ಆಗ್ತಾಯಿದೆ. ಇದು ನನ್ನ ಸದುಪಯೋಗ. ಧನ್ಯವಾದ.
ಹಾಕೊಂಡಿದ್ರೆ ಇನ್ನೂ ಏನೇನು ಮಾಡಬೇಕು ಅಂತ?
ಇನ್ನೂ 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 ಬೇರೆ ಬೇರೆ ಕಡೆ ಬೀದರಲ್ಲಿ ಬೇರೆ ಬೇರೆ ಇದ್ರ ಕಡೆ ಎಲ್ಲೆಲ್ಲಿ ಎಷ್ಟು ಯಾವ್ಯಾವ ನೀಡಿದೆ, ವಾಟರ್ ಪ್ಲ್ಯಾಂಟ್ ಆಗಿರ್ಬೋದು, ಬೇರೆ ಯಾವುದೇ ಜನಹಿತ ಕಾರ್ಯಗಳು ಯಾವ್ಯಾವ ಇದೆ, ನಮ್ಮ ಕಾರ್ಯಕಾರದಲ್ಲಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.